ಹೈ ಹಲೋ ಸ್ನೇಹಿತರೆ ವೆಲ್ಕಮ್ ಟು ಟೆಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ ಸ್ವರಾಜ್ ಸ್ವರಾಜ್ ಎ ಪಿ ಟ್ಯಾಕ್ಟರು ಕಡಿಮೆ ಬೆಲೆಗೆ ಮಾರಾಟಕ್ಕೆ ಇದೆ ಸ್ನೇಹಿತರೆ ಇದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಾವು ಹಾಕುವಂಥ ಪ್ರತಿದಿನ ಆಗಾಗ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳು ಮಾರಾಟಕ್ಕಿದ್ದು ಅಂದರೆ ಅವು ನಿಮಗೆ ಮೊದಲು ಬಂದು ತಲುಪುತ್ತವೆ ಹಾಗೆ ನಿಮ್ಮ ಮುಂದೆ ಇದ್ದರೆ ಸ್ನೇಹಿತರೆ ಸ್ವರಾಜ್ ಎ ಪಿ ಸ್ನೇಹಿತರೆ ಈ ಟೆಕ್ಟರ್ ನ ಮಾಡೆಲ್ ನೋಡುದಾದ್ರೆ ತೊಂಬತ್ತೆಂಟರ ಮೋಡಲ್ ಆಗಿದೆ ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಇಂಜಿನ್ ಆಂಡ್ ಗೇರ್ ಬಾಕ್ಸ್ ಇದೆ ಹಾಗೆ ಈ ಡಾಕ್ಯುಮೆಂಟ್ಸ್ ನ ಸ್ನೇಹಿತರೆ ಡಾಕ್ಯುಮೆಂಟ್ಸ್ ಎಲ್ಲ ಟೈರ್ ಬಂದು ಸ್ನೇಹಿತರೆ ಐವತ್ತು ಪರ್ಸೆಂಟ್ ಇದಾವೆ ಸ್ನೇಹಿತರೆ ಟೈರ್ ಬಂದು ಐವತ್ತು ಪರ್ಸೆಂಟ್ ಇದ್ದು ಈ ಸುರೇ ಸೆವೆನ್ ತ್ರಿಪಾ ಎ ಪಿ ಟ್ರೈಸ್ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ ಓನರ್ ಪ್ರೈಸ್ ಒಂದು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದು ಇದೇನು ಫೈನಲ್ ಿಲ್ಲ ಸ್ನೇಹಿತರೆ ಪ್ರೈಸ್ನಲ್ಲಿ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಅಂತ ಓನರ್ ಹೇಳ್ತಾ ಇದ್ದು ಹಾಗಾದರೆ ಈ ಸುರಾಜ್ ಸೆವೆಂತ್ ರಿಪಾಯಿ ಎ ಪಿ ಟ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದರೆ ಸ್ನೇಹಿತರೆ ಮಹಾರಾಷ್ಟ್ರದ ಕೊಲ್ಲಾಪುರ್ ಸ್ನೇಹಿತರೆ ಮಹಾರಾಷ್ಟ್ರದ ಕೊಲ್ಲಾಪುರ್ ಲೊಕೇಶನಲ್ಲಿ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ ನಿಮ್ಗೇನಾದರೂ ಈ ಸುರಾಜ್ ಸೆವೆಂತ್ ರೀಪಾಯಿ ಎ ಪಿ ಟ್ಯಾಕ್ಟರ್ ಏನಾದರೂ ಬೇಕಾಗಿದ್ದರೆ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ ಓನರ್ ನಂಬರ್ ಹೇಳಿದ್ರೆ ತೊಳಗಿರುವ ಅಲ್ಲಿ ಓನರ್ ನಂಬರ್ ಇದೆ ಸ್ನೇಹಿತರೆ ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ